ಮೊಬೈಲಲ್ಲಿ ಏನೆಲ್ಲ ನೋಡಿದೆ ಒಂದು ಕತೆ ಹಾಂ ಒಂದು ಚೈನಾ ಚೈನಾ ಯಾವ ಚೈನಾದು ಅದು ಈಗ ತಿಂತಾರೆ ಚೈನಾದವರ ಅದು ಹಾಂ ಚೈನದವರು ಏನೆಲ್ಲ ತಿಂತಾರೆ ಒಂದು ಮೊಟ್ಟೆ ಹ್ಞೂ ಮೊಟ್ಟೆ ಅದನು ಈಗ ಲಿಂಗ ಲಿಂಗಿ ಬಿಡ್ತಾರೆ ಒಂಚೂ ಇಷ್ಟೇ ಚಮಾಚ ಇದ್ದರೆ ಹ್ಞೂ ಅವರೆಲ್ಲ ಆಗಿರ್ತಾರೆ ತುಂಬ ಅದು ಹ್ಞೂ ಮತ್ತೆ ಕತೆ ಹ್ಞೂ ಅಜ್ಜಿ ಮತ್ತೆ ಕಾಗೆ ಹ್ಞೂ ಅಜ್ಜಿ ಒಬ್ಬ ಬಡವಿರ್ತಾರೆ ಹ್ಞೂ ಅಪ್ಪ ಅಜ್ಜ ಅವಾಗ ಸತ್ತೋಗ್ತಾರೆ ಅಜ್ಜಿ ಸತ್ತೋಗ ಕಾಗೆ ಬಂದು ಕಾಗೆ ಜೀವ ಆ ಅಜ್ಜಿಗೆ ಹಾಕೋದು ಕಾಗೆ ಸತ್ತೋಗದೆ సత్తు అజ్జిక బాడే గంట గంటే గంట ఇక్కడ నోడే ఎట్బైల్ ఇక్కడ మొబైల్ అని గంటే బీతదల్

ಯಾವೆರಡು ಮೊಬೈಲ್ ಬೆರಳಲ್ಲಿ ಮೊಬೈಲ್ ಓದ್ತದೆ ತೋರಿಸು ನಂಗೆ ಅದು ಒಂದೇ ಮೊಬೈಲಲ್ಲಿ ಸರಿ ತೋರಿಸು ಅದು ಒಂದೇ ಮೊಬೈಲಲ್ಲಿ ಒತ್ತದ ಹೇಗೆ ಓದ್ತದ ಮೊಬೈಲನ್ನು ಹೇಗೆ ಒತ್ತದು ಹಾಂ ಸರಿ ತೋರಿಸು ಹಾಂ ಮತ್ತೆ ಆ ಒಂದು ಬೆರಳಲ್ಲಿ ಒತ್ತಿದ್ರೆ ಎಲ್ಲ ಬರ್ತದ ಹಾಂ ಟೀಚರ್ ಇಲ್ಲಿ ಐದು ಬೆರಳು ಇಟ್ಕೊಂಡು ಎಲ್ಲ ಹೇಳ್ತಾರಲ್ಲ ಅದೇನು ಬರೋದಿಲ್ಲ ಟೀಚರ್ ಐದು ಬೆರಳು ಇಟ್ಕೊಂಡು ಹೇಳ್ತಾರಲ್ಲ ಅದೇನು ಬರೋದಿಲ್ಲ ಟೀಚರ್ ಹೇಳಿದ ಅರ್ಥ ಆಗುದಿಲ್ವಾ ಹಾ ಆಗ್ತದಲ್ವಾ ಟೀಚರ್ ಬರ್ದದ್ದು ಸರಿ ಆಗಲಿಲ್ವ ಬೋರ್ಡಲ್ಲಿ ಹಾಂ ಆಗಿದೆ ಅಲ್ವಾ ಅದು ಅದೀಗ ನೀನು ಮೊಬೈಲ್ ಒತ್ತಲಿಕ್ಕೆ ಇದು ಒಂದೇ ಬೆರಳು ಉಪಯೋಗಿಸಿದಲ್ವಾ ಬರೆಯುವಾಗ ಮೂರು ಬೆರಳನ್ನು ಅಲ್ಲ ಆಗ ಅಕ್ಷರ ಚಂದ ಬರಬೇಕಲ್ವಾ ಮೂರು ಬೆ ಒಂದು ಬೆರಳಲ್ಲಿ ಮೊಬೈಲಲ್ಲಿ ಒತ್ತುವಾಗ ಅಷ್ಟೆಲ್ಲ ಬರುವಾಗ ಇನ್ನು ಮೂರು ಬೆರಳಲ್ಲಿ ಅಕ್ಷರ ಪೆನ್ಸಿಲ್ ಹಿಡಿದು ಅಕ್ಷರ ಬರೆಯುವಾಗಷ್ಟು ಚಂದ ಬರಬೇಕಲ್ಲ ಅದೇನಾಗಿ